ಈಗ ನೀವು ಮದುವೆ ಆದಾಗ ನೋಡ್ರಿ, ಹೊಸದಾಗಿ ಹೆಂಗಿರ್ತೈತಿ ಅಂತ ರೀ, ಯಾವಾಗ ಬರ್ತೀರಿ ಅಂತಿರ್ತಾರ ಅವ್ರು. ಈಗ ನೋಡ್ರಿ, ಹೋಗ್ಬಾರ್ದ ಆ ಕಡೆ ಹಂಪ್ ಹರ್ಕೊಂಡು ಹೊರಗ ಅಂತಿರ್ತಾರೆ. ಹೌದಲ್ಲ? ಇದು ಮರಾಠಿ ಶಬ್ದ ಏನು ಕನ್ನಡ ಶಬ್ದ ಇದು? ಯಾವ ಡಿಕ್ಷನರಿಯಾಗ ನನಗಂತೂ ಗೊತ್ತಾಗಿಲ್ಲ. ಹಂಪ್ ಹರ್ಕೊಂಡು ಹೋಗ, ಇದು ನೀವು ಜಗತ್ತಿನ ಯಾವ ಡಿಕ್ಷನರಿಯಾಗೂ ಸಿಗೋದಿಲ್ಲ. ಇದು ನಿಮ್ ಬಾಯಾಗ ಬಿಟ್ರೆ ಹಂಪ್ ಹರ್ಕೊಂಡು ಹೋಗಂತ. ಅದು ಎಲ್ಲರೂ ಹೋಗ್ಬೇಕಂದ್ರ ಗೊತ್ತಿತ್ತಂದ್ರೆ ಇದು ಹಂಪ್ ಹರ್ಕೊಂಡು ಗೊತ್ತಿಲ್ಲ. ಅದು ಮೊದಲು ಇವನ ಸಲುವಾಗಿ ಕಂಪೌಂಡ್ ಜಂಪ್ ಮಾಡಿ ಬಂದಾಳ, ಈಗ ಹಂಪ್ ಹರ್ಕೊಂಡಂದ್ರ ಅದು ಎಲ್ಲಿ ಹೋಗ್ತದೆ? ಚಂಚಲಿದು ಮನಸ್ಸಷ್ಟೇ, ಇದು ಇದ್ದಂಗಿರುದಿಲ್ಲ, ಇದ್ದ ಜಾಗದಾಗ ಇರುದಿಲ್ಲ. ಮನಸ್ಸಿನ ಸ್ವಭಾವವೇ ಚಂಚಲ ಐತಿ. ಇದು ಏನ್ ಮಾಡಬೇಕು ಅನಸ್ತೈತಿ ಹಂಗ ಮಾಡಿಸಿಕೊಡುದಿಲ್ಲ, ಹೊಯ್ದಾಡ್ತೈತಿ ಇದು ಮನಸ್ಸಷ್ಟೇ. ಒಮ್ಮೆ ಪ್ರವಚನಕ್ಕೆ ಬರ್ಬೇಕು ಅನಸ್ತೈತಿ, ಒಮ್ಮೆ ಆ ಕಡೆ ಹೋಗ್ಬೇಕು ಅನಸ್ತೈತಿ. ಏನು ಪ್ರವಚನ ಮುಗಿಸ್ಕೊಂಡು ಹೋಗ್ಬೇಕು, ಏನು ಅಲ್ಲಿಗೆ ಹೋಗಿ ಇಲ್ಲಿಗೆ ಬರ್ಬೇಕು. ಇದು ಮನಸ್ಸ, ಇದು ಅಷ್ಟೇ ಹೊಯ್ದಾಡುತ್ತಷ್ಟೇ. ಆದ್ರೆ ಬಹಳ ಮಂದಿಗೆ ಏನು ಅಂದ್ರ ಒಂದು ಸತ್ಯ ತಿಳ್ಕೊಬೇಕು. ಬಹಳ ಮಂದಿ ವಿದ್ಯಾರ್ಥಿಗಳನ್ನ ಹಿಡ್ಕೊಂಡು ಈ ಕಾನ್ಸಂಟ್ರೇಷನ್ ಮಾಡ್ಬೇಕ್ರಿ, ಹೆಂಗ ಮಾಡ್ಬೇಕು, ಈ ಮನಸ್ಸು ಹೆಂಗ ನಿಲ್ಲಿಸೋದಿದು ಅಂತ. ನೀವು ನೋಡಿ, ನಮ್ಮಲ್ಲಿ ಬಹಳಷ್ಟು there are many notions that we have misunderstood. ಮನಸ್ಸ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ನೀವು ಮನಸ್ಸು ಕಲ್ಲು ನಿಂತಂಗ, ಕಂಬ ನಿಂತಂಗ, ಗಿಡ ನಿಂತಿದ್ರ ಗಿಡ ನಿಂತಂಗ ಈ ಮನಸ್ಸು ನಿಂತಿದ್ರ ಕನ್ನಂಬಾಡಿ ಯಾರು ಕಟ್ಟುತ್ತಿದ್ರು, ಅಜಂತ ಎಲ್ಲೋರಗಳನ್ನ ಯಾರು ಕಟ್ಟಿದ್ರು, ಜ್ಞಾನೇಶ್ವರಿ ಯಾರು ಬರೀತಿದ್ರು ಹೇಳಿ. ಈ ಚಂಚಲತೆಯೇ ಈ ಮನಸ್ಸಿನ ಸೌಂದರ್ಯ. ಇದು ಮನಸ್ಸು ಹೊಯ್ದಾಡ್ತಿರ್ಬೇಕು, ಆದ್ರ ಗೊತ್ತಿರ್ಬೇಕು ಎಲ್ಲಿ ನಿಲ್ಲಿಸ್ಬೇಕಂತ ಗೊತ್ತಿರ್ಬೇಕಷ್ಟೆ. ಈಗ ನೀವು ಗಾಡಿ ಪಾರ್ಕಿಂಗ್ ಮಾಡ್ತೀರಿ, ಪೊಲೀಸರು ಎಲ್ಲಿ ಹೋದಾಗ ನಿಮ್ಮ ಗಾಡಿ ಹಿಡಿತಾರ ಅಂದ್ರ, you have parked your vehicle where there is no parking. ನಿಮ್ಮ ಮನಸ್ಸು ಎಲ್ಲಿ ಪಾರ್ಕ್ ಮಾಡಬೇಕು ಅಂದ್ರೆ ಎಲ್ಲಿ ಇಲ್ಲಿ ಪಾರ್ಕ್ ಮಾಡ್ರಿ ಅಂತ ಜಾಗ ಇರ್ತೈತಿ, ಅಲ್ಲೇ ಪಾರ್ಕ್ ಮಾಡಬೇಕು. ಎಲ್ಲಿ ನೋ ಪಾರ್ಕಿಂಗ್ ಇರ್ತೈತಿ ಅಲ್ಲಿ ಪಾರ್ಕ್ ಮಾಡಬಾರ್ದು ಈ ಮನಸ್ಸನ್ನು ಅಷ್ಟೆ. ಇದು ಚಂಚಲ ಐತಿ, ಇದು ಸುಮ್ಮನ ಕಟ್ಟಬೇಕು, ಇದಕ್ಕೆ ನಿಲ್ಲಿಸಬಾರದು. ಚಲೋ ಕೆಲಸ ಮಾಡಕ್ ಹಚ್ಚಬೇಕು ಮನುಷ್ಯ ಈ ಮನಸ್ಸಿಗೆ. ಇದನ್ನ ನಿಲ್ಲಿಸುವುದಲ್ಲ, ಚಲೋ ಕೆಲ್ಸಕ್ಕೆ ಹಚ್ಚಬೇಕು. ಒಂದು ಗುಬ್ಬಿ ಐತಿ, ಗುಬ್ಬಿ ಗೂಡು ಕಟ್ಟತೈತಿ. ನೀವು ನೋಡ್ರಿ, ಅಲ್ಲೋ ಇಲ್ಲೋ ಎಲ್ಲೋ ಒಂದೊಂದು ಬಿದ್ದಂತ ಒಂದು ಎಳಿ ಹುಲ್ಲಿನ ಕಡ್ಡಿ ತಗೊಂಡು ಬಂದು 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 ಗುಬ್ಬಿ ಗೂಡು ಕಟ್ಟತೈತಿ. ಏನು ಗುಬ್ಬಿ ಗೂಡು ಕಟ್ಟಿದ್ರೆ ಯಾವ ಆರ್ಕಿಟೆಕ್ಟ್ ಇಂಜಿನಿಯರ್ ಇಲ್ಲ, ಜಿಂದಾಲದ ಕಬ್ಬಿಣ ಇಲ್ಲ, ACC cement ಇಲ್ಲ, ಯಾವ ಇಂಜಿನಿಯರ್ನು ಪ್ಲಾನ್ ಮಾಡಿಲ್ಲ. ಒಂದು ಸಣ್ಣ ಅಲ್ಲೋ ಇಲ್ಲೋ ಬಿದ್ದ ಗುಬ್ಬಿ ತಂದ ಹುಲ್ಲಿನ ಗೂಡ ಕಟ್ಟಿತ್ತಲ್ಲ. ನೀವು ಮಳಿ ಬಂದ್ರ, ಪ್ರವಾಹ ಬಂದ್ರ ಮನುಷ್ಯ ಇಂಜಿನಿಯರ್ ಕಟ್ಟಿದ ಮನಿ ಬಿದ್ದಾವ, ಆದ್ರ ಗುಬ್ಬಿಯ ಗೂಡು ಬಿತ್ತು ಅಂತ ಇತಿಹಾಸದೊಳಗ ಓದಿಲ್ಲ ನಾನು. ಇದು ಮನಸ್ಸಿನ ಕಟ್ಟುವಿಕೆ.
ಈಗ ತಾಯಂದಿರು ಇರ್ತಾರೆ, ನೀವು ನೋಡ್ರಿ ಮನ್ಯಾಗ, ಈ ಹರಕ್ ಬಟ್ಟಿ, ಹರಕ್ ಸೀರೆ, ಹರಕ್ ದೋತ್ರ ತಗೊಂಡು ತಗೊಂಡು ಅದಕ್ ಚಂದ ಇಷ್ಟಿಷ್ಟ ಪೀಸ್ ಮಾಡಿ ಅದನ್ನ ಒಗೆಯುವುದಿಲ್ಲ, ಅದನ್ನ ಚಂದ ಒಂದು ಕೌದಿ ತಯಾರು ಮಾಡ್ತಾ. ಎಷ್ಟು ಕಲಾ ಐತಿ ನೋಡಿ. ವೇಸ್ಟಿನೊಳಗಿಂದ ಬೆಸ್ಟ್ ತೆಗೆಯುವ ಕಲಾ ಐತಲ್ಲ, ಇದು ಮನಸ್ಸಿನ ನಿರ್ಮಾಣ. ವೇಸ್ಟ್ ಅಂತ ಯಾವುದೂ ಇಲ್ಲ, ಏನು ವೇಸ್ಟ್ ಅಂತೀವಿ ಅದರೊಳಗೆ ಬೆಸ್ಟ್ ಆಫ್ the best ತೆಗಿಬೇಕು, ಇದು ಮನಸ್ಸಿನ ಕಲಾತ್ಮಕತೆ ಇದು ಅಷ್ಟೆ. ಅದೇ ಹರಕ್ ಸೀರೆ, ಅದೇ ಹರಕ್ ಬಟ್ಟೆ ತಗೊಂಡು ತನ್ನ ತನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುವಿಗೆ ತಾಯಿ ಒಂದು ಕುಲಾಯಿ ಹೊಲಿತಾರಲ್ಲ, ಎಷ್ಟು ಚಿತ್ರಕಾರನ ಚಿತ್ರದಂಗಿರ್ತೈತಿ, ಅದ್ಭುತವಾಗಿರ್ತೈತಿ. ಅದೇ ವೇಸ್ಟಿನೊಳಗಿಂದ ಇದು. ಅದಕ್ಕ ಈ ಮನಸ್ಸ ಚಂಚಲ ಐತಿ ಅಂತ ತಿಳ್ಕೊಂಡು ಎಲ್ಲರೇ ನಿಲ್ಲಿಸುವುದಲ್ಲ, ಎಲ್ಲಿ ನಿಲ್ಲಿಸಬೇಕು ಅಂತ ಗೊತ್ತಿರ್ಬೇಕಿದು ಅಷ್ಟೇ. ಇದು ಎರಡನೆಯ ದೋಷ. ಮೂರನೆಯ ದೋಷ ಅಂದ್ರೆ ಸ್ವಲ್ಪ ಆವರಣ ದೋಷ ಮನಸ್ಸಿಗೆ. ಆವರಣ ದೋಷ ಅಂದ್ರೆ ಈ ಮನಸ್ಸಿನ ಮೇಲೆ ಒಂದಿಷ್ಟು ಹೊದಿಕೆ ಐತಿ. ಎದ್ರ ಹೊದಿಕೆ ಅಂದ್ರ, ಈ ಮನಸ್ಸಿನ ಮೇಲೆ ಎದ್ರ ಹೊದಿಕೆ ಐತಿ ಅಂದ್ರೆ ಅಜ್ಞಾನದ ಸ್ವಲ್ಪ ಹೊದಿಕೆ ಐತಿ. ಈ ಅಜ್ಞಾನ ಏನ್ ಮಾಡ್ತೈತಿ ಅಂದ್ರ, ದೇವ್ರು ನನಗೆ ಈ ಭೂಮಿಗೆ ಯಾಕ ಕೊಟ್ಟು ಕಳಿಸ್ಯಾನ, ಈ ದೇಹದೊಳಗ ಈ ಜೀವ ಬಂತಲ್ಲ ಈ ಭೂಮಿಗೆ ಯಾಕ ಬಂತು, ಏನ್ ಮಾಡಬೇಕಾಗಿತ್ತು, ಏನ್ ಮಾಡ್ಲಿಲ್ಲ ಇದು, ಅದು ತಿಳ್ಕೊಬೇಕಷ್ಟೆ. ಇದು ನಾನಲ್ಲದ ವಸ್ತುವಿನ ಜೊತೆ ಸಂಬಂಧ ಮಾಡ್ಕೊಂತ, ನಾನು ಶ್ರೀಮಂತ, ನಾನು ಬಡವ, ನಾನು ವಾಚಸ್ಪತಿ, ನಾನು ವಿದ್ಯಾವಂತ, ನಾನು ಅಜ್ಞಾನಿ, ಈ ನಾನು ಅಂತ ಬರೆದು ಮುಂದೆ ಏನಾರ ಬರೀರಿ, ಅದು ಯಾವುದು ಇರುವಂಥದ್ದಲ್ಲ. ಅಜ್ಞಾನಿನೂ ಹೋಗ್ತಾನ, ಶ್ರೀಮಂತನೂ ಹೋಗ್ತಾನ, ಬಡವನು ಹೋಗ್ತಾನ, ಎಲ್ಲವೂ ಅಳಿದ ಮೇಲೆ ನಾನು ಅಂತ ಬರೆದು ಮುಂದೆ ಏನು ಬರೀತಿರಲ್ಲ, ನಾನು ಯಾವುದು ಅಂತೀನಿ ಅದು ನಾನಲ್ಲ, ಇದು ಜ್ಞಾನ. ನಾನು ಶ್ರೀಮಂತ, ನಾನು ಬಡವ, ನಾನು ವ್ಯಾಪಾರಿ, ಇವೆಲ್ಲವೂ ಅಲ್ಲ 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 ಅಂತ ಅಲ್ಲಗಳೆದವನೇ ಅಲ್ಲಮ ಪ್ರಭು ಆಗ್ತಾನವನು, ಅಲ್ಲಮ ಪ್ರಭು ಆಗ್ತಾನ. ಇದು ಎಲ್ಲವೂ ಅಲ್ಲಗಳಿದ ಮೇಲೆ ಉಳಿಯುವ ಆ ನಾನು ಇದೆಯಲ್ಲ, ಅದು ಸತ್ಯ ಅಷ್ಟೆ. ನಾನು ಹುಟ್ಟಿನೊಂದಿಗೆ ನಾಮ ಬಂದಿಲ್ಲ, ರೂಪ ಬಂದಿಲ್ಲ, ಜಾತಿಗಳು ಬಂದಿಲ್ಲ, ಧರ್ಮಗಳು ಬಂದಿಲ್ಲ, ಸಂಬಂಧಗಳು ಬಂದಿಲ್ಲ. ಹುಟ್ಟಿ ಬಂದ ಮೇಲೆ ನಾವು ಈ ಜಾತಿಯವರು, ನಾವು ಆ ಧರ್ಮದವರು, ನಾವು ಇವ್ರ ಸಂಬಂಧಗಳು ಅಂತ ಹೋರಾಡ್ತೀಯಲ್ಲಪ್ಪ ಮನುಷ್ಯನೇ. ಒಂದು ಕ್ಷಣ ವಿಚಾರ ಮಾಡಿ ನೋಡು. ಹುಟ್ಟುವಾಗ ನಾವೀಗ ಅಂತೀವಿಲ್ಲ, ನಮ್ಮದು ಆ ಜಾತಿ ಬೇರೆ ರೀ, ಈ ಜಾತಿ ಬೇರೆ ಅಂತೀವಿ. ನಮಗ ಇದು ಒಂದು ಆರೋಪ ಮಾಡಿಕೊಂಡಿವಿ ಅಷ್ಟೆ. ನೀವು ನೋಡಿ, ಹುಟ್ಟುವಾಗ ಯಾರು ನರ್ಸ್ ನಮ್ಮನ್ನು ಹೆರಿಗೆ ಮಾಡಿಕೊಂಡ್ಲು, ಯಾವ ಜಾತಿಯವರಂತ ಗೊತ್ತಿಲ್ಲ. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಯಾರು ನಮಗ್ ಕೊನೆಗೆ ಒಂದು ಗುಟಕ್ ನೀರ್ ಹಾಕ್ತಾರ ಅನ್ನೋರು ಯಾವ ಜಾತಿಯವ್ರಂತ ಗೊತ್ತಿಲ್ಲ. ಹುಟ್ಟಾಗಿಲ್ಲಾರ್ದ ಜಾತಿ, ಸಾಯುವಾಗಿಲ್ಲಾರ್ದ ಜಾತಿ ನಡಬರಕ ಬಂದು ನಮ್ಮ ಮನುಷ್ಯ ಕುಲವನ್ನೇ ಹಾಳು ಮಾಡುತ್ತಲ್ಲ, ಇದು ಯಾವ ಜಾತಿ ಇದು?
ನಾನು ಬೇರೆಯವನಿರಬಹುದು, ನೀನು ಬೇರೆಯವನಿರಬಹುದು, ನೀನು ಪೂಜಿಸುವ ದೇವರು ಬೇರೆ ಇರಬಹುದು, ನಾನು ಪೂಜಿಸುವ ದೇವರು ಬೇರೆ ಇರಬಹುದು, ನೀನು ಜಗಲಿಯ ಮೇಲಿಟ್ಟ ದೇವರು ಭಿನ್ನ ಇರಬಹುದು, ನಾನು ಜಗಲಿಯ ಮೇಲಿಟ್ಟ ದೇವರು ಭಿನ್ನ ಇರಬಹುದು. ಆದರೆ ಇಬ್ಬರ ಜಗಲಿಯ ಮೇಲೆ ಇಟ್ಟು ಹಚ್ಚಿನ ದೀಪ ಹಚ್ಚಿನಲ್ಲ, ದೀಪದ ಬೆಳಕೇನಾದ್ರೂ ಬೇರೆ ಐತೇನು ಹೇಳು? ಬೆಳಕು ಮಾತ್ರ ಒಂದೇ ಐತಲ್ಲ ಎಲ್ಲರ ಜಗಲಿಯ. ಇದು ಸತ್ಯವನ್ನ ಅರಿತು ಬದುಕಬೇಕು ಮನುಷ್ಯ ಅಷ್ಟೇ. ಈ ಅಜ್ಞಾನದ ಆವರಣ ತುಂಬೈತಷ್ಟೆ ಮನುಷ್ಯ. ಇದು ಸ್ವಲ್ಪ ಸ್ವಚ್ಛ ಮಾಡಿಕೊಳ್ಳುದು. ಏನು ಸ್ವಚ್ಛ ಆಗಬೇಕು ಅಂದ್ರ ಮನಸ್ಸು ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು, ಊರು ಸ್ವಚ್ಛ ಆಗಬೇಕು, ಮನಿ ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸುಗಳು ಸ್ವಚ್ಛ ಆಗಬೇಕು. ಇದು ಸ್ವಚ್ಛ. ಹಿಂದೆಲ್ಲ ಏನಂತಿದ್ರು ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ 1942 ಅಲ್ಲ, ಕ್ವಿಟ್ ಇಂಡಿಯಾ ಅಂತಿದ್ರು. ಅವಾಗೇನಿತ್ತು ಸ್ವಾತಂತ್ರ್ಯ ಬರುವುದಕ್ಕಿಂತ ಮೊದಲ ಅವಾಗೊಂದು ಘೋಷಣೆ ಇತ್ತು, ಏನು ಅಂದ್ರ ಕ್ವಿಟ್ ಇಂಡಿಯಾ. ಈಗ ಸ್ವತಂತ್ರ ಸಿಕ್ಕೈತಲ್ಲ, ಈಗ ಕ್ವಿಟ್ ಇಂಡಿಯಾ ಅಲ್ಲ, ಈಗ ಕ್ಲೀನ್ ಇಂಡಿಯಾ, ಗ್ರೀನ್ ಇಂಡಿಯಾ, ಅದು ಬಳಸ್ಕೋಬೇಕು ನಾವೆಲ್ಲ. ಈಗ ಸ್ವಚ್ಛ ಭಾರತ ಇರಬೇಕು, ಸ್ವಚ್ಛ ಇರಬೇಕು. ಅವಾಗ ಸತ್ಯಮೇವ ಜಯತೆ. ಅವಾಗ ಹಿಂದೇನಿತ್ತು? ಸತ್ಯಮೇವ ಜಯತೆ. ಈಗ ಸ್ವಚ್ಛಮೇವ ಜಯತೆ. ಈಗ ಸ್ವಚ್ಛವೇ ದೇವರು, ಅದೇ ಜಯ ಸಿಗ್ತೈತೆ ಅಷ್ಟೆ. ನೋಡಿ, ನೀವೆಲ್ಲ ಇವತ್ತು ನಿನ್ನೆ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಊರೊಳಗೆ ಎಷ್ಟು ಸ್ವಚ್ಛ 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 ರಂಗೋಲಿ ಬರೆದು ಬಿಡಿಸಿದ್ರಿ ನೀವು ಊರಾಗ. ಇದೇ ನಿಮ್ಮ ನಾಡಿನೊಳಗ ಅಭಂಗಗಳನ್ನ ಬರೆದ ಕೈಗಳು ಅದಾವ. ಅವರಿಗೆ ಜ್ಞಾನ ಇತ್ತು, ಇದೇ ಹೃದಯದಿಂದ ಬಂದ ಅಕ್ಷರ ಅಭಂಗ ಆಗಿತ್ತು. ನಿಮಗ ಅಕ್ಷರ ಗೊತ್ತಿರ್ಲಿಲ್ಲಕ್ಕಿಲ್ಲ, ನಿಮ್ಮ ಹೃದಯವೇ ರಂಗೋಲಿಯೊಳಗ ಹೂವಾಗಿ ಬಿಡಿಸಿದ್ರಲ್ಲ ಬರುವವರಿಗೆಲ್ಲ. ಇದು ಅದ್ಭುತವೇ. ಏನು ವಚನ ರಾಮಾಯಣ ಬರೆದ ಕೈಗಳಷ್ಟೇ ಶ್ರೇಷ್ಠ ಅಂತಲ್ಲ, ನಮ್ಮ ಊರಿಗೆ ಎಲ್ಲರೂ ಬರಬೇಕು ಅಂತ ತಿಳ್ಕೊಂಡು ಸ್ವಚ್ಛ ಮನಸ್ಸಿನಿಂದ ರಂಗೋಲಿ ಬಿಡಿಸಿ ಸ್ವಾಗತಿಸಿದ ಕೈಗಳದವಲ್ಲ, ಅವು ರಾಮಾಯಣ ಮಹಾಭಾರತ ಬರೆದ ಕೈಗಳಷ್ಟೇ ಪವಿತ್ರ. ಇದು ಸ್ವಚ್ಛ ಭಾರತ, ಸ್ವಚ್ಛವಾಗಿರ್ಬೇಕಷ್ಟೇ. ಮನಸ್ಸು ಸ್ವಚ್ಛ ಆಗಬೇಕು, ಊರು ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು. ಹೌದು, ನಮಗೂ ಅನಿಸ್ತೈತ್ರಿ ಈ ಮನಸ್ಸು ಸ್ವಚ್ಛ ಮಾಡ್ಕೋಬೇಕಂತ. ಯಾರಿಗಿಲ್ಲ ಹೇಳಿ, ಎಲ್ಲರಿಗೆ ಐತಿ ಖರೆ. ಇದು ಹ್ಯಾಂಗ ಸ್ವಚ್ಛ ಮಾಡ್ಕೋಬೇಕು? ದೇಹರ ಕಣ್ಣಿಗೆ ಕಾಣತೈತಿ, ಇದು ಇದಕ್ಕೊಂದು ರೂಪ ಐತಿ, ಬಣ್ಣ ಐತಿ, ಗಾತ್ರ ಐತಿ, ಇದು ಕಣ್ಣಿಗೆ ಕಾಣತೈತಿ. ಆದ್ರ ಮನಸ್ಸು ಕಣ್ಣಿಗೆ ಕಾಣುವುದಿಲ್ಲಲ್ಲ, ರೂಪ ಇಲ್ಲ, ಅದನ್ನ ಹೆಂಗ ಸ್ವಚ್ಛ ಮಾಡ್ಕೋಬೇಕಾದ್ರೆ?
ಈಗ ನೀವು ನೋಡ್ರಿ, ಈ ಮನಸ್ಸು ಹೆಂಗೈತಿ ಅಂದ್ರೆ ಮನಸ್ಸಿಗೊಂದು ಆಕಾರ ಇಲ್ಲ, ಇದು ನಿರಾಕಾರ ಐತಿ. ಈ ಮನಸ್ಸು ಹೆಂಗೈತಿ ಅಂದ್ರೆ ಈಗ ನಿಮ್ದೊಂದು ಬಾವಿ ಇರ್ತೈತಿ, ಈ ಬಾವಿಯೊಳಗ ನೀರು ತುಂಬುತ್ತೀರಿ, ಆ ಬಾವಿಯ ನೀರು ಕಾಲುವೆಯ ಮುಖಾಂತರ ಮಡಿಗಳನ್ನ ಮಾಡ್ತೀರಿ. ಮೆಣಸಿನ ಮಡಿ ಅಂತ ಮಾಡ್ತೀರಿ, ಉಳ್ಳಾಗಡ್ಡಿ ಮಡಿ ಅಂತ ಮಾಡ್ತೀರಿ, ಬಾಳೆ ಮಡಿ ಅಂತ ಮಾಡ್ತೀರಿ. ಬಾವಿಯೊಳಗಿನ ನೀರು ಕೆನಲ್ ಮುಖಾಂತರ ಕಳಿಸ್ತಿರಲ್ಲ, ಮಡಿ ಮಾಡಿದಾಗ ನೀರ ನೀವು ಮಡಿ ಚೌಕ್ ಮಾಡಿದ್ರ ನೀರು ಚೌಕ್ ಆಗತ್ತೆ, ನೀವು ತ್ರಿಕೋನ ಮಾಡಿದ್ರ ನೀರು ತ್ರಿಕೋನ ಆಗ್ತೈತಿ, ರೌಂಡ್ ಮಾಡಿದ್ರ ನೀರು ರೌಂಡ್ ಆಗ್ತೈತಿ. ಅಂದ್ರೆ ನೀರಿಗೆ ಆಕಾರ ಇಲ್ಲ, ಆದ್ರೆ ನೀವು ಮಡಿ ಏನ್ ಮಾಡಿರ್ತೀರಲ್ಲ, ನೀರ್ ಮಡಿಯ ಆಕಾರ ತಾಳತೈತಿ. ಹಂಗ ಈ ಮನಸ್ಸು ಐತಲ್ಲ, ಈ ಮನಸ್ಸು ಆಕಾರ ಇಲ್ಲ, ಇದು ನಿರಾಕಾರ, ನೀರಿದ್ದಂಗ ಐತಿ. ಈ ಮನಸ್ಸು ಇಂದ್ರಿಯಗಳ ಮುಖಾಂತರ, ಕಣ್ಣಿನ ಮುಖಾಂತರ, ಕಿವಿಯ ಮುಖಾಂತರ ಹೊರಗೆ ಬಂತು ಅಂದ್ರ ಏನ ನೋಡ್ತೈತಿ, ಏನ್ ಕೇಳ್ತೈತಿ, ಅದರ ಆಕಾರ ತಾಳ್ತೈತಿ ಈ ಮನಸ್ಸು. ಈಗ ನೀವು ಇಲ್ಲಿ ಕುಂತೀರಿ, ನಾವೊಂದು ಶಬ್ದ ಅಂದೆ, ಹಿಮಾಲಯ ಅಂದೆ, ಈಗ ನಿಮ್ಮ ಮನಸ್ಸು ಹಿಮಾಲಯವನ್ನೇ ತಂದು ಕೊಟ್ಟುತ್ತೆ ನಿಮ್ಮ ಕಣ್ಣು ಮುಂದೆ. ಏನ ನೋಡ್ತೀರಿ, ಏನ್ ಕೇಳ್ತೀರಿ, ಮನಸ್ಸು ಅದರ ಆಕಾರ ತಾಳ್ತೈತಿ. ಮನಸ್ಸಿಗೆ ಆಕಾರ ಇಲ್ಲ. ಈ ಮನಸ್ಸು ಏನು ನೋಡ್ತೈತಿ, ಏನು ಕೇಳ್ತೈತಿ, ಅದರ ಆಕಾರ ತಾಳ್ತೈತಿ ಈ ಮನಸ್ಸು. ಈಗ ನೀವು ಇಲ್ಲೊಂದು ಟೇಬಲ್ ಐತಿ, ಒಂದು ಕುರ್ಚಿ ಹಾಕೊಂಡು ಟೇಬಲ್ ಮ್ಯಾಲ ಒಂದ್ ನಾಲ್ಕು ಹೂವ ಇಡ್ರಿ, ಈ ಮನಸ್ಸು ಹೂವಿನ ಆಕಾರ ಆಗ್ತೈತಿ. ಅದೇ ಒಂದು ಕುರ್ಚಿ ಹಾಕೊಂಡು ಟೇಬಲ್ ಮ್ಯಾಲ ಒಂದು ಬಾಟ್ಲಿ ಇಟ್ಟು ಒಂದಿಷ್ಟು ಆ ಕಾಳ ಈ ಕಾಳ ಇಡ್ರಿ, ಮನಸ್ಸು ಬಾಟ್ಲಿ ಆಕಾರ ಆಗ್ತೈತಿ ಅಷ್ಟೆ. ನೀವ್ ಏನು ನೋಡ್ತೀರಿ, ಏನು ಕೇಳ್ತೀರಿ, ಮನಸ್ಸು ಅದರ ಆಕಾರ ಆಗ್ತೈತಿ ಅಷ್ಟೆ. ಅದಕ್ಕ ನಮ್ಮಲ್ಲಿ ಹಿರಿಯರು ಏನ್ ಹೇಳಿದ್ರು ಅಂದ್ರ ಸದಾ ಎರಡನ್ನ ಹೇಳಿದ್ರು. ಈ ಮನಸ್ಸು ಸ್ವಚ್ಛ ಆಗಬೇಕಾದ್ರ ನೀ ಧ್ಯಾನ ಮಾಡು, ಪೂಜೆ ಮಾಡು, ಇನ್ನೊಂದು ಮಾಡು, ಪ್ರಶ್ನೆ ಇಲ್ಲ. ಮುಖ್ಯವಾಗಿ ಪ್ರಾಥಮಿಕ ಹಂತದಲ್ಲಿ ಮಾಡಬೇಕಾದದ್ದು ಎರಡು ಕೆಲಸ. ಒಂದು ಸಂತರ ಸಹವಾಸ, ಒಂದು ಸದ್ವಿಚಾರದ ಶ್ರವಣ. ಇವೆರಡೂ ಮನಸ್ಸಿನ ಸ್ವಚ್ಛತೆಗೆ ದಾರಿದೀಪ. ಚಲೋ ಒಳ್ಳೆಯ ವ್ಯಕ್ತಿಗಳು, ಸಂತರ ಸಂಘ, ಸಂತರ ಸಂಘ, ಸಂತರ ವಾಣಿ, ಸದ್ವಿಚಾರ ಶ್ರವಣ, ಇವೆರಡೂ ಬಿಟ್ಟಿರಬೇಡ ಅಂತ. ಚಲೋ ಮಾತು ಕೇಳೋದು, ಚಲೋರ್ ಹತ್ರ ಇರೋದು. ಯಾರ ಸಂತರು ಸಂತರು ಅಂದ್ರ ಯಾರ ಮೈ ಹೊಲಸು ಮಾಡ್ಕೊಂಡಿಲ್ಲ, ಯಾರ ಮಾತು ಹೊಲಸಾಗಿಲ್ಲ, ಯಾರ ಮನಸ್ಸು ಹೊಲಸಾಗಿಲ್ಲ, ಅವರೇ ಸಂತರಷ್ಟೆ.